ಬೆಂಗಳೂರಿನಲ್ಲಿ ಮತ್ತೆ ಆಕ್ಟಿವ್ ಆಗಿದೆ ಸ್ಯಾಂಡಲ್ವುಡ್ ದಂಧೆ. ಗಂಧದ ಮರಗಳ ಕಳವು ಪ್ರಕರಣ ಭೇದಿಸಿದ ರಾಜ್ಯ ಅರಣ್ಯ ಜಾಗೃತಾ ದಳ ಸಿಬ್ಬಂದಿ. ಎರಡು ಕೋಟಿಗೂ ಅಧಿಕ ಮೌಲ್ಯದ ಗಂಧದ ಮರಗಳ ಅಕ್ರಮ ಸಂಗ್ರಹ. ಖಚಿತ ಮಾಹಿತಿ ಮೇರೆಗೆ ಮಾಲ್ ಸಮೇತ ಲಾಕ್ ಮಾಡಿದ ಅರಣ್ಯಾಧಿಕಾರಿಗಳು. ಎರಡು ಟನ್ಗೂ ಅಧಿಕ ಗಂಧದ ಮರಗಳು ಮರಗಳ್ಳರು ಸಂಗ್ರಹಿಸಿದ್ದು ಹೇಗೆ, ಎಲ್ಲಿ ಗೊತ್ತಾ? ಕೆಆರ್ಪುರದ ಐಟಿಐ ಫ್ಯಾಕ್ಟರಿ ಆವರಣದ ಗೋಡನ್ ಪತ್ತೆಯಾಯಿತು ಟನ್ ಗಟ್ಟಲೆ ಗಂಧದ ಮರ. ನೂರಾರು ಗಂಧದ ಮರಗಳನ್ನು ಸಂಗ್ರಹಿಸಿ ಅಕ್ರಮ ಸಾಗಾಟಕ್ಕೆ ಯತ್ನ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ.
ಸರ್ ಒಂದ್ ನಿಮಿಷ ಸರ್, ಒಂದೇ ಒಂದ್ ನಿಮಿಷ ಸರ್. ಒಳಗಡೆ ಗಂಧದ ಮರದೇನೋ ಸೀಸ್ ಆಗಿದೆ ಅನ್ಸುತ್ತೆ. ಒಂದೇ ಒಂದು ಬೈಕ್ ಕೊಡಿ.
ಇಲ್ಲ ಇಲ್ಲ, ಬೈಟ್ ನನಗೆ ಪವರ್ ಇಲ್ಲ. ಬೆಳಗ್ಗೆ ಬರ್ತೀವಿ, ಜಸ್ಟ್ ಸೀಸ್ ಮಾಡಿ ಹೋಗ್ತಾ ಇದ್ದೀವಿ.
ಅಲ್ಲ ಸರ್, ಅದೇನೋ ಮೂರುವರೆ ಟನ್ ಸಿಕ್ಕಿದೆ ಅಂತ ಇದ್ದಾರೆ ಸರ್, ಅದಕ್ಕೆ.
ಬೆಳಗ್ಗೆ ಬರ್ತೀವಿ, ಬೆಳಗ್ಗೆ ಬರ್ತೀವಿ. ನಾನು ಆಥರೈಸ್ ಇಲ್ಲ ನಾನು ಬೈಟ್ ಕೊಡೋಕ್ಕೆ. ಏನ್ ಕೊಡಲ್ಲ ಅಂತ.
ಸಾಕು ಅವ್ನಿಗೆ ಕೊಟ್ಟಿರೋದು.
ಅರಣ್ಯ ಇಲಾಖೆಯ ಜಾಗೃತ ದಳ ಹಾಗೂ ಕೆ ಆರ್ ಪುರಂನ ವಲಯ ಅರಣ್ಯಾಧಿಕಾರಿಗಳು ಕೂಡ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿರ್ತಕ್ಕಂಥದ್ದು. ಈಗಾಗಲೇ ಖುದ್ದು ಸಿಬ್ಬಂದಿಗಳೆಲ್ಲರೂ ಕೂಡ ಸ್ಥಳದಲ್ಲೇ ಮೊಕ್ಕಾಮನ್ನು ಹೂಡಿದ್ದಾರೆ. ನೀವು ಈಗಾಗಲೇ ಹಿಂದಿನ ದೃಶ್ಯಗಳಲ್ಲಿ ಗಮನಿಸಬಹುದಾಗಿದೆ. ನನ್ನ ಬಲಭಾಗದಲ್ಲಿರ್ತಕ್ಕಂಥ ಈ ಒಂದು ಗೋಡನ್ನ ಒಳಭಾಗದಲ್ಲಿ ಕೋಟ್ಯಂತರ ಮೌಲ್ಯದ.